ಈಗ ನಿಮಗೆ ಏನು ಬೇಕೋ? ನಾನು ಒಂದು ನಿಜವಾದ ಮಾತು ಹೇಳ್ತೀನಿ ಕೇಳಿ. ಈ ಮಾತನ್ನ ಯಾರೂ ನಂಬೋದಿಲ್ಲ, ಆದ್ರೆ ಯಾರು ನಂಬುತ್ತಾರೋ ಅವರು ಭಗವಂತನ ಆನಂದದಲ್ಲಿ ಮುಳುಗಿ ಹೋಗ್ತಾರೆ. ಭಗವಂತನ ನಾಮದಲ್ಲಿ ಎಂತಹ ಶಕ್ತಿ ಇದೆ ಎಂದರೆ, ಸ್ವತಃ ಭಗವಂತನೇ ಭಕ್ತನಿಗೆ ಮಾರಾಟವಾಗಿ ಹೋಗ್ತಾರೆ ಅಂದ್ಮೇಲೆ ಈ ಪ್ರಾಪಂಚಿಕ ಸಂಪತ್ತು ಯಾವ ಲೆಕ್ಕ? ನೀವು ಏನನ್ನೂ ಮಾಡದಿದ್ರೂ ದೇವರು ನಿಮಗೆ ಕೊಡ್ತಾರೆ ಅನ್ನೋ ಮಾತನ್ನ ನೀವು ನಂಬೋದಿಲ್ಲ. ಆದ್ರೆ ನೆನಪಿಡಿ, ಈ ಸೃಷ್ಟಿಯನ್ನ ನೀವು ಸೃಷ್ಟಿಸಿದ್ದಲ್ಲ, ಇದು ಅವನಿಂದ ರಚನೆಯಾಗಿದ್ದು. ಹಾಗಾಗಿ ಅವನ ಭಜನೆ ಮಾಡಿ, ಅವನ ಚಿಂತನೆ ಮಾಡಿ. ನಿಮಗೆ ಕೆಲಸ ಮಾಡಲೇಬೇಕು ಅಂತಿದ್ರೆ ನಿಮ್ಮ ಕರ್ತವ್ಯವನ್ನ ಮಾಡುತ್ತಲೇ ಭಜನೆ ಮಾಡಿ. ಆಮೇಲೆ ನೋಡಿ, ಭಜನೆಯಿಂದ ಎಲ್ಲವೂ ಸಿಗುತ್ತೆ. ಇವತ್ತು ನಮ್ಮ ನಂಬಿಕೆ ಸರಿಯಾಗಿ ಕೆಲಸ ಮಾಡ್ತಿಲ್ಲ. ರಾಮ ರಾಮ ಅಂದ್ರೆ ಸಾಕು, ಎಲ್ಲವೂ ಸಿಗುತ್ತೆ. ರಾಮ ರಾಮ ಅಂದಾಗ ರಾಮನೇ ಸಿಕ್ಕಿಬಿಟ್ರೆ ಇನ್ನೇನು ಬಾಕಿ ಉಳಿಯಿತು? ಎಲ್ಲವೂ ರಾಮನಿಂದಲೇ ಅಲ್ವಾ? Krishna Krishna ಅಂದ್ರೆ ಕೃಷ್ಣನೇ ಸಿಗ್ತಾನೆ. ಇದು ಭಗವಂತನ ವಿಚಿತ್ರ ಮಾಯೆ. ಈ ಸರಳ ಸತ್ಯವನ್ನ ನಮಗೆ ಅರ್ಥ ಮಾಡಿಕೊಳ್ಳಲು ಬಿಡೋದಿಲ್ಲ. ನಿಮಗೆ ಏನು ಬೇಕೋ ಅದು ಸಿಗುತ್ತೆ, ಖಂಡಿತ ಸಿಗುತ್ತೆ. ಇದು ನನ್ನ ನಂಬಿಕೆ ಮತ್ತು ನನ್ನ ಅನುಭವ. ನಿಮಗೆ ಬೇಕಿರೋದು ಸಿಗಲೇಬೇಕು. ಆ ದೇವರು ಕರ್ತುಂ ಅಕರ್ತುಂ ಅನ್ಯಥಾ ಕರ್ತುಂ, ಮಾಡಲು, ಬಿಡಲು ಮತ್ತು ಬದಲಾಯಿಸಲು ಸರ್ವಸಮರ್ಥ. ನಿಮ್ಮ ಜೀವನದಲ್ಲಿ ಇಂತಹ ಚಮತ್ಕಾರಗಳು ನಡೆಯುತ್ತವೆ ಅಂದ್ರೆ ನೀವು ಆಶ್ಚರ್ಯಚಕಿತರಾಗ್ತೀರಿ. ಕೇವಲ ಭಗವಂತನ ನಾಮದ ಆಶ್ರಯ ಪಡೆಯಿರಿ. Krishna Krishna ಅನ್ನಿ, ರಾಧಾ ರಾಧಾ ಅನ್ನಿ. ಹೊರಗಡೆ ಕೆಲಸ ಮಾಡಿ, ಒಳಗಡೆ ಮನಸ್ಸಿನಲ್ಲಿ ನಾಮಸ್ಮರಣೆ ಮಾಡಿ, ಅದ್ರಿಂದ ಏನು ತೊಂದರೆ? ನಿಜವಾದ ಭಜನೆ ಶುರುವಾದ್ರೆ ಸಾಕು, ಒಂದು ದಿನ ನೀವೇ ಹೇಳ್ತೀರಾ, ಭಗವಂತ ಸಾಕು, ಇಷ್ಟೊಂದು ಹಣ ಕೊಡಬೇಡ, ನಿಲ್ಲಿಸು ಅಂತ. ನಿಜ ಹೇಳ್ತಿದ್ದೀನಿ, ನೀವು 10 ದಿನ ನಾಮಜಪ ಮಾಡಿ ನೋಡಿ. ನಿಮ್ಮ ಪಾಪಗಳು ಮತ್ತು ವಿಘ್ನಗಳು ನಾಶವಾದಾಗ ಪುಣ್ಯದ ಉದಯವಾಗುತ್ತೆ. ಆಮೇಲೆ ಬರೀ ಆನಂದವೋ ಆನಂದ. ಯಾರಿಗೆ ರಾಮನೇ ಮಾಲೀಕನೋ ಅವರಿಗೆ ಯಾವುದರ ಕೊರತೆ ಇರಲು ಸಾಧ್ಯ? ಇವತ್ತು ನಮ್ಮ ಬುದ್ಧಿ ಮಲಿನವಾಗಿದೆ, ಅದಕ್ಕೆ ನಾವು ಕೆಲಸ ಆಗಲಿ ಅಂತ ಮಾತ್ರ ದೇವರ ಹತ್ತಿರ ಹೋಗ್ತೀವಿ. ನಮ್ಮ ದೃಷ್ಟಿಯಲ್ಲಿ ಕೆಲಸ ಆಗದಿದ್ರೂ ದೇವರ ದೃಷ್ಟಿಯಲ್ಲಿ ನಮಗೆ ಒಳ್ಳೆಯದಾಗ್ತಿದ್ರೆ ಅದೇ ಮಂಗಳ. ಸಿಂಹದ ಬಾಯಿಗೆ ಹೋಗೋದು ನಮಗೆ ಅನಿವಾರ್ಯ ಅಂತ ನಮಗೆ ಅನಿಸಬಹುದು, ಆದ್ರೆ ದೇವರು ನಮ್ಮನ್ನ ಉಳಿಸ್ತಾರೆ. ಅವರು ಸರ್ವಜ್ಞರು, ಅವರಿಗೆ ಗೊತ್ತು ನಮಗೆ ಯಾವುದು ಒಳ್ಳೆಯದು ಅಂತ. ಭಜನೆ ಮಾಡದ ಹೊರತು ಸುಖ ಸಿಗಲು ಸಾಧ್ಯವೇ ಇಲ್ಲ. ಕನಸಿನಲ್ಲೂ ಶಾಂತಿ ಸಿಗೋದಿಲ್ಲ. ಯಾರು ತುಂಬಾ ಶ್ರೀಮಂತರಾಗಿದ್ದು ದೇವರಿಂದ ದೂರವಿದ್ದಾರೋ ಅವರು ಪಾಪದವರು. ಅವರ ಪ್ರಾಣ ಯಾವಾಗ ಹೋಗುತ್ತೋ ಗೊತ್ತಿಲ್ಲ. ಆದ್ರೆ ನೀವು ಇವತ್ತು ಬಡವರಾಗಿದ್ದರೂ ದೇವರ ಆಶ್ರಯದಲ್ಲಿದ್ದರೆ ನಿಮ್ಮ ಹತ್ತಿರ ಎಂದಿಗೂ ನಾಶವಾಗದ ಸಂಪತ್ತು ಬರ್ತಾ ಇದೆ ಅಂತ ಅರ್ಥ. ಸ್ವಲ್ಪ ತಾಳ್ಮೆಯಿಂದ ಇರಿ. ಭಕ್ತ ಬಡವನಂತೆ ಕಂಡರೂ ಅವನ ಹತ್ತಿರ ಇರೋ ಆನಂದ ಯಾರಿಗೂ ಸಿಗಲ್ಲ. ನಮ್ಮ ಅಶುಭ ಕರ್ಮಗಳು ನಾಶವಾದ ತಕ್ಷಣ ಎಲ್ಲವೂ ಮಂಗಳಮಯವಾಗುತ್ತೆ.